ನಮಸ್ತೆ, welcome back to my YouTube channel. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನಿವತ್ತು ಸೋರೆಕಾಯಿನ ಉಪಯೋಗಿಸ್ಕೊಂಡು ಒಂದು ರೆಸಿಪಿ ಮಾಡ್ತಿದ್ದೀನಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ರುಚಿನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ಈ ರೆಸಿಪಿನ. ನಾನಿಲ್ಲಿ ಸೋರೆಕಾಯಿ ಉಪಯೋಗಿಸ್ಕೊಂಡು ಮಾಡ್ತಿರ್ತಕ್ಕಂಥ ರೆಸಿಪಿಗೆ ಸಾಮೆನ ಉಪಯೋಗಿಸ್ಕೊಳ್ತಾ ಇದ್ದೀನಿ, ಅಕ್ಕಿ ಉಪಯೋಗಿಸ್ತಿಲ್ಲ. ನಾನಿಲ್ಲಿ ಸಾಮೆನ ಉಪಯೋಗಿಸ್ಕೊಂಡು ರೆಸಿಪಿನ ಮಾಡ್ತಿದ್ದೀನಿ. ನಾನು ತಗೊಂಡಿರ್ತಕ್ಕಂಥ ಸೋರೆಕಾಯಲ್ಲಿ ಅರ್ಧ ಸೋರೆಕಾಯಿನ ನಾನಿಲ್ಲಿ ಉಪಯೋಗಿಸ್ಕೊಳ್ತಿದ್ದೀನಿ. ನೋಡ್ತಿರ್ಬೋದು, ಪೂರ್ತಿಯಾಗಿ ಏನು ಉಪಯೋಗಿಸ್ಕೊಳ್ತಿಲ್ಲ. ಇಷ್ಟಾದರೆ ಸಾಕಾಗುತ್ತೆ ನಮಗೆ. ನಾನು 3 ಜನಕ್ಕಾಗೋಷ್ಟು ಮಾಡ್ತಿದ್ದೀನಿ. ಹಾಗಾಗಿ ಸಾಮೆನ ಈ ಲೋಟದಲ್ಲಿ ಒಂದು ಲೋಟ ತೊಗೊಂಡಿದ್ದೀನಿ. ಒಂದು ಲೋಟನ ನೀವು ಹಿಂದಿನ ದಿನ ರಾತ್ರಿನಾದರೂ ನೆನೆಸ್ಕೋಬೋದು, ಅಥವಾ ಮರುದಿನ ಒಂದು 2-3 ಅವರ್ಸ್ ಮುಂಚೆ ನೆನೆಸ್ಕೊಂಡ್ರೂ ಸಾಕಾಗುತ್ತೆ. ನೀಟಾಗಿ 2ರಿಂದ 3 ಬಾರಿ ತೊಳೆದು ಸಾಮೆನ ಆನಂತರ ನೀವು ಉಪಯೋಗಿಸ್ಕೊಳ್ಳಿ. ತುಂಬ ಗಲೀಜಿರುತ್ತೆ, ಹಾಗಾಗಿ ನಾನು ತೊಳೆದು ನೀರು ಹಾಕಿ ಇಟ್ಕೊಂಡಿದ್ದೀನಿ. ನೋಡ್ತಿದ್ದೀರಲ್ಲ, ಅದು 2 ಅವರ್ಸ್ ಮುಂಚೆನೇ ನಾನು ನೆನೆಸಿರ್ತಕ್ಕಂಥದ್ದು ಸಾಮೆನ. ಇವಾಗ ಸೋರೆಕಾಯಿನ ತುರ್ಕೊಳ್ತಾ ಇದ್ದೀನಿ. ಸಣ್ಣ ತುರಿ ಬರುತ್ತಲ್ಲ, ಅದರಲ್ಲಿ ತುರ್ಕೊಳ್ಳಿ. ನೋಡ್ತಿರಲ್ಲ, ನಾನು ಇಲ್ಲಿ ಸಿಪ್ಪೆ ಎಲ್ಲ ತೆಗಿಲಿಕ್ಕೆ ಹೋಗ್ತಿಲ್ಲ ಸೋರೆಕಾಯ್ದು. ಯಾಕೆ ಅಂತ ಅಂದರೆ ತುಂಬ ಎಳೆದಾಗಿದೆ, ಹಾಗಾಗಿ ತೆಗೆಯೋ ಅವಶ್ಯಕತೆ ಏನಿಲ್ಲ. ನೀಟಾಗಿ ತುರಿದು ಎತ್ತಿಟ್ಕೊಳ್ಬೇಕಾಗತ್ತೆ. ನೋಡ್ತಿದ್ದೀರಲ್ಲ, ಸೋರೆಕಾಯಿ ಯಾರೆಲ್ಲ ತಿನ್ನಲ್ಲ ಅಂತಾರೆ ಅವ್ರಿಗೆ ಈ ಥರ ಮಾಡಿಕೊಟ್ರೆ ಗೊತ್ತೇ ಆಗಲ್ಲ ಸೋರೆಕಾಯಲ್ಲಿ ಮಾಡಿರೋದು ಅಂತ, ಈಸಿಯಾಗಿ ಮಾಡ್ಕೋಬೋದು. ನೋಡ್ತಿಲ್ಲ, ಇಷ್ಟು ಸೋರೆಕಾಯಿ ಸಿಕ್ಕಿದೆ ನನಗೆ. ಏನು ಅರ್ಧ ತೋರಿಸ್ದೆ, ಅದರಲ್ಲಿ ತುರಿದಿರ್ತಕ್ಕಂಥ ಸೋರೆಕಾಯಿ ಇಷ್ಟಿದೆ. ಅದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಒಂದು ಮಿಕ್ಸಿ ಜಾರಿಗೆ ನೆನೆಸಿರ್ತಕ್ಕಂಥ ಸಾಮೆನ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಿದ್ದೀರಲ್ಲ, ನೀರನ್ನ ತೆಗೆದು ಸಾಮೆನ ಮಾತ್ರ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೀವು ಸಾಮೆ ಬದಲಿಗೆ ಅಕ್ಕಿನಾದರೂ ಉಪಯೋಗಿಸ್ಬೋದು, ಅಥವಾ ಬೇರೆ ಮಿಲೆಟ್ ಯಾವ್ದು ಬೇಕು ಅದನ್ನು ಉಪಯೋಗಿಸ್ಕೊಳ್ಬೋದು. ಮಿಲೆಟಲ್ಲೇ 7 ಥರ ಬರುತ್ತೆ, ಅದರಲ್ಲಿ ಯಾವ್ದಾದ್ರು ಒಂದನ್ನು ಉಪಯೋಗಿಸ್ಕೊಳ್ಬೋದು. ಖಾರಕ್ಕೆ ಒಂದು 4 ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಶುಂಠಿನ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಇದ್ರ ಜೊತೆಗೆ ನಾನು ಒಂದು ಆಲೂಗೆಡ್ಡೆನ ಬೇಯಿಸಿ ಸಿಪ್ಪೆ ತೆಗೆದು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಿದ್ದೀರಲ್ಲ, ಇದು ಒಂದು ಒಳ್ಳೆ ರುಚಿನೂ ಕೊಡುತ್ತೆ, ಹಾಗೆ ಕಲ್ಲರ್ಗೋಸ್ಕರ ಕಲ್ಲರು ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಹಸಿದು ಹಾಕ್ಕೋಬೋದು. ನಾನಿಲ್ಲಿ ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ. ನಿಮ್ಗೆ ಆಗಲಿಲ್ಲ ಅಂದರೆ ಹಸಿದು ಬೇಕಾದರೂ ಉಪಯೋಗಿಸ್ಕೊಳ್ಬೋದು. ರುಬ್ಬಲಿಕ್ಕೆ 1 ಕಪ್ಪಷ್ಟು ಫ್ರೆಶ್ ಆಗಿರ್ತಕ್ಕಂಥ ಮೊಸರನ್ನ ಹಾಕ್ಕೊಂಡು ರುಬ್ಕೊಂಡೆ. ನೋಡ್ತಿದ್ರಲ್ಲ, ನೀರನ್ನ ಉಪಯೋಗಿಸಿಲ್ಲ ನಾನಿಲ್ಲಿ. ರುಬ್ಬಿರ್ತಕ್ಕಂಥ ಮಿಶ್ರಣಕ್ಕೆ ತುರಿದಿರ್ತಕ್ಕಂಥ ಸೋರೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ 1 ಕಪ್ಪು ಸಣ್ಣಕ್ಕೆ ಹೆಚ್ಚಿರ್ತಕ್ಕಂಥ ಈರುಳ್ಳಿ. ನೀವು ಈರುಳ್ಳಿ ಎಲ್ಲ ಇಷ್ಟೇ ಹಾಕಬೇಕು ಅಂತೇನಿಲ್ಲ, ನಿಮಗೆ ರುಚಿಗೆ ತಕ್ಕಂಗೆ ನೀವು ವ್ಯತ್ಯಾಸ ಮಾಡ್ಕೊಳ್ಬೋದು. ಒಂದು ಸಣ್ಣ ಕಪ್ಪಲ್ಲಿ 1 ಕಪ್ಪು ಕ್ಯಾರೆಟು, ಹಾಗೆಯೇ ಕೊತ್ತಂಬರಿ ಸೊಪ್ಪು ಕೂಡ ಸ್ವಲ್ಪ ಹಾಕ್ಕೊಂಡೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಂಥೇಳಿ. ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ.
ನಮಗಿದಕ್ಕೆ ಚಟ್ನಿ, ಸಾಗು ಏನು ಬೇಡ, ಹಾಗೆ ತಿನ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ರುಬ್ಬುವಾಗಲೇ ನಾವು ಹಸಿಮೆಣಸಿನ್ಕಾಯಿ ಎಲ್ಲ ಯೂಸ್ ಮಾಡಿರೋದ್ರಿಂದ ಹಾಗೆಯೇ ಮಾಡ್ಕೋಬೋದು. ಇದಕ್ಕೆ ಸೋಡಾ, ಈನೋ ಯಾವುದನ್ನು ಕೂಡ ಉಪಯೋಗಿಸ್ತಿಲ್ಲ. ಇದು ದಿಢೀರಾಗಿ ಮಾಡ್ಕೊಳ್ತಕ್ಕಂಥ ಒಂದು ರೆಸಿಪಿ. ರುಚಿನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಅದಕ್ಕೊಂದು ಇಂಗಿನ ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ 1 ಸ್ಪೂನ್ ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಕಾದ ನಂತರ 1 ಸ್ಪೂನಷ್ಟು ಸಾಸಿವೆ, 1 ಸ್ಪೂನ್ ಜೀರಿಗೆ, ಹಾಗೆಯೇ ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಕರಿಬೇವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇಂಗನ್ನು ಕೂಡ ಸ್ವಲ್ಪ ಹಾಕ್ಕೊಂಡೆ. ನೋಡ್ತಿರ್ಬೋದು ನೀವು. ಎಲ್ಲವನ್ನು ಏನು ಈ ಹಿಟ್ಟು ಮಿಶ್ರಣ ಇದೆ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ತಿನ್ನುವಾಗ ಸಾಸಿವೆ, ಜೀರಿಗೆ ಎಲ್ಲ ಹಾಗೆ ಬಾಯಿಗೆ ಸಿಗುತ್ತೆ, ಒಂದು ಒಳ್ಳೆ ರುಚಿ ಕೊಡುತ್ತೆ. ಹಾಗಾಗಿ ಒಗ್ಗರಣೆನ ಹಾಕ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ ರುಚಿ. ಎಲ್ಲವನ್ನು ನೀಟಾಗಿ ಹಿಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ದೋಸೆ ತವದ ಮೇಲೆ ದೋಸೆ ಹಾಕ್ಕೊಳ್ಳೋಣ ನಾವು. ನೋಡ್ತಿದ್ದೀರಲ್ಲ, ಇದಕ್ಕೆ ನೀರೆಲ್ಲ ಏನು ಹಾಕೋದು ಬೇಡ, ಏಕೆಂದರೆ ಸೋರೆಕಾಯಿ ತುರಿದಿದ್ದೀವಲ್ಲ, ಅದರಲ್ಲಿ ನೀರಿನ ಅಂಶ ಇರುತ್ತೆ. ಹಾಗಾಗಿ ನೀರು ಹಾಕ್ಲಿಕ್ಕೆ ಹೋಗಬೇಡಿ. ಕಲಿಸಿದಾಗ ಅದು ಕನ್ಸಿಸ್ಟೆನ್ಸಿ ಕರೆಕ್ಟಾಗೇ ಬರುತ್ತೆ. ನಿಮಗೆ ಎಷ್ಟು ಬೇಕಷ್ಟು ಸ್ಪ್ರೆಡ್ ಮಾಡ್ಕೊಳ್ಬೋದು. ಇದು ಎಲ್ಲ ತರಕಾರಿನೂ ಹಾಕಿದ್ದೀವಿ, ಸ್ಪ್ರೆಡ್ ಮಾಡೋಕ್ಕಾಗಲ್ಲ ಆ ಥರ ಏನಿಲ್ಲ. ಇಲ್ಲ ದಪ್ಪನಾಗಿಯೂ ಕೂಡ ಹಾಕ್ಕೋಬೋದು. ಯಾವ ಥರ ಮಾಡಿಕೊಂಡ್ರೂ ರುಚಿ ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಅದ್ರ ಮೇಲೆ 1 ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಎರಡೂ ಬದಿನಲ್ಲೂ ನೀಟಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ನೋಡ್ತಿದ್ರಲ್ಲ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿರುತ್ತೆ ಕ್ರಿಸ್ಪಾಗಿ. ನಾವು ಆಲೂಗೆಡ್ಡೆ ಯೂಸ್ ಮಾಡಿರೋದ್ರಿಂದ ಕಲ್ಲರು ಹಾಗೆ ಕ್ರಿಸ್ಪ್ ಎರಡೂ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ ರುಚಿ ಮಾತ್ರ. ನೋಡ್ತಿದ್ದೀರಲ್ಲ, ನೀವು ಮಿಲೆಟ್ನ ಯೂಸ್ ಮಾಡೋದಾದರೆ ಪರ್ಟಿಕ್ಯುಲರಾಗಿ ಒಂದು ಮಿಲೆಟ್ನ ಯೂಸ್ ಮಾಡ್ಕೊಳ್ಳಿ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಸ್ವಲ್ಪ ಸಾಮೆ, ಸ್ವಲ್ಪ ನವಣೆ ಆ ಥರ ಯೂಸ್ ಮಾಡ್ತಾರೆ. ಹಾಗೆ ಮಾಡೋಕ್ಕೆ ಹೋಗಬೇಡಿ. ನ್ಯೂಟ್ರಿಷನ್ ಏನಿರುತ್ತೆ ಅದ್ರದ್ದು ವ್ಯಾಲ್ಯೂ ಅದು ಒಂದನ್ನು ಉಪಯೋಗಿಸಿದಾಗ ಅದರಲ್ಲಿ ಇರ್ತಕ್ಕಂಥ ನ್ಯೂಟ್ರಿಷನ್ ನಮಗೆ ಫುಲ್ಲಾಗಿ ಸಿಗುತ್ತೆ. ಎಲ್ಲವನ್ನು ಸ್ವಲ್ಪ ಸ್ವಲ್ಪ ಹಾಕಿದಾಗ ನಮ್ಗೆ ಆ ಥರ ಸಿಗಲ್ಲ. ಹಾಗಾಗಿ ಪರ್ಟಿಕ್ಯುಲರಾಗಿ ಒಂದನ್ನು ಸಾಮೆದು ಮಾಡ್ತೀರಾ ಸಾಮೆ, ಇಲ್ಲ ಅರ್ಕ, ನವಣೆ, ಬರ್ಗು ಯಾವುದಾದ್ರೂ ಒಂದನ್ನು ಉಪಯೋಗಿಸ್ಕೊಂಡು ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ರುಚಿ. ನೀವು ರುಬ್ಲಿಕ್ಕೂ ಬೇಕಾದರೆ ಸೋರೆಕಾಯಿನ ಹಾಕ್ಕೋಬೋದು. ನಾನಿಲ್ಲಿ ತುರಿದು ಹಾಕ್ಕೊಂಡಿದ್ದೀನಿ. ಬಾಯಿಗೂ ಕೂಡ ಸಿಗಲ್ಲ, ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ. ನೋಡ್ತಿದ್ದೀರಲ್ಲ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತ ಹೇಳಿ. ಇದು ಬೆಳಗ್ಗೆ ಬ್ರೇಕ್ಫಾಸ್ಟು, ಡಿನ್ನರು, ಲಂಚ್ ಯಾವ ಟೈಮಲ್ಲಿ ಬೇಕಾದ್ರೂ ಮಾಡಿಕೊಂಡು ತೊಗೊಳ್ಬೋದು. ವೆಯ್ಟ್ ಲಾಸ್ ಮಾಡೋರಿಗಂತೂ ಒಂದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು ಇದನ್ನು. ಮಕ್ಕಳಿಗೆ ಟಿಫನ್ ಬಾಕ್ಸಿಗೆಲ್ಲ ಈಸಿಯಾಗಿ ಮಾಡ್ಕೊಳ್ತಕ್ಕಂಥ ಒಂದು ರೆಸಿಪಿ. ಯಾವಾಗಲೂ ಒಂದೇ ಥರ ದೋಸೆ ಮಾಡೋದಕ್ಕಿಂತ ಒಂದು ಸಲ ಈ ಥರ ಮಾಡಿ ಹೇಗೆ ಬಂತು ಅಂತ ಅಂದ್ಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನಾನಿಲ್ಲಿ ಚಟ್ನಿ ಹಾಗೆ ಮೊಸರು ಜೊತೆ ಸರ್ವ್ ಮಾಡಿದ್ದೀನಿ. ಮಕ್ಕಳಿಗೆ ನೀವು ಟೊಮೆಟೊ ಸಾಸ್ ಜೊತೆಲೂ ಕೂಡ ಕೊಡ್ಬೋದು. ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ರುಚಿನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹೊಸದಾಗಿ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.